ಮೊಟ್ಟ ಮೊದಲನೇ ಗ್ರಂಥ, ಲಾಕ್ಷಣಿಕ ಗ್ರಂಥವಾದಂತಹ ಕವಿರಾಜ ಮಾರ್ಗದಲ್ಲಿ ಕವಿರಾಜ ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿ ವರ ಮೆರ್ಪ ನಾಡದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾವಳಯ ವಿಲೀನ ವಿಷದ ವಿಷಯ ವಿಶೇಷಂ. ಅಂದ್ರೆ ನಮ್ಮ ಕನ್ನಡ ನಾಡು ಅಂದಿನ ಕಾಲದಲ್ಲಿ ಕವಿರಾಜ ಮಾರ್ಗಕಾರ ಬರೆದಂತಹ ಕೃತಿಯ ಕಾಲಘಟ್ಟದಲ್ಲಿ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ನಮ್ಮ ಕನ್ನಡ ನಾಡು ಸವಿಸ್ತಾರವಾಗಿ ಹಬ್ಬಿತ್ತು. ನಾನು ಯಾರು ಗ್ಯಾರಂಟಿ ದಾಟ್ಕೊಂಡು ಮನೆಗಿರ್ತೀನಿ ಅಂತ ಗೊತ್ತಿತ್ತು. ಎನ್ ರೇಣುಕಾ ಪೂಜೆ ಅಂತ ಪೂಜಾರ್ ಅಂತ ಹೇಳಿ ನನ್ನ ಹೆಸರು ಸರ್.
ಯೂನಿವರ್ಸಿಟಿ ಲೆಕ್ಚರ್ ಗೆಸ್ಟ್ ಲೆಕ್ಚರರ್
ಇದೇ ಯೂನಿವರ್ಸಿಟಿಲಿ ನಂದಿಹಳ್ಳಿ ಕ್ಯಾಂಪಸ್ಸಲ್ಲಿ ಗೆಸ್ಟ್ ಲೆಕ್ಚರರಾಗಿ ವರ್ಕ್ ಮಾಡ್ತಿದ್ದೇನೆ ಸರ್, ಕನ್ನಡ ಡಿಪಾರ್ಟ್ಮೆಂಟ್ಗೆ.
ಏನು ಅನಿಸ್ತದೆ?
ಖುಷಿ ಅನ್ನಿಸ್ತಾ ಇದೆ ಸರ್, ಖುಷಿ ಅನ್ನಿಸ್ತಾ ಇದೆ. ಎಷ್ಟೋ ಏಳು ಬೀಳ ಏಳು ಬೀಳುಗಳನ್ನು ಕಂಡು ಬಂದಿದ್ದೇನೆ. ಬಟ್ ಬಿದ್ದು ಎದ್ದಾಗ ಸಂತೋಷ ಇರುತ್ತಲ್ಲ ಸರ್ ಎಲ್ಲರಿಗೂ. ನಾನು ಎಷ್ಟೋ ಸಲ ಬಿದ್ದು ಬಿದ್ದೆ, ಯೂನಿವರ್ಸಿಟಿ ಕೈ ಹಿಡ್ದು ಎತ್ತಿದೆ, ಭಾಳ ಖುಷಿ ಇದೆ ಸರ್ ನನಗೆ.
ಯಾವ ಡಿಗ್ರಿ ಮುಗಿಸಿದ್ರಿ ನೀವು? ಯಾವಾಗ ಮಂಗಳಮುಖಿ ಆಗಿ ಟ್ರಾನ್ಸ್ಫರ್?
ಹಾಂ, ಡಿಗ್ರಿ ಎರಡು ಸಾವಿರದ ಹದಿನೆಂಟರಲ್ಲಿ ಮುಗಿದಿದೆ ಸರ್. ಎರಡು ವರ್ಷ ಮನೇಲಿದ್ದೆ. ಎರಡು ಸಾವಿರದ ಹದಿನೇಳರಲ್ಲಿ ಮಂಗಳಮುಖಿ ಆಗಿದ್ದು, ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಮ್ ಎ ಮುಗೀತು. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗೆಸ್ಟ್ ಲೆಕ್ಚರರಾಗಿ ವರ್ಕ್ ಮಾಡ್ತಾ ಇದ್ದೇನೆ ಸರ್.
ಮನೆ ಮನೆಯವರು ಎಲ್ಲ ಸಪೋರ್ಟ್ ಮಾಡ್ತಾರೆ?
ಮನೆಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ತಾಯಿ ತಂದೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಸಪೋರ್ಟ್ ಇರೋದಕ್ಕೆ ಇವತ್ತು ಈ ಸ್ಥಾನದಲ್ಲಿದ್ದೀನಿ ಸರ್ ನಾನು.
ಬ್ಯಾಕ್ಗ್ರೌಂಡ್ ಏನಿದೆ?
ಬ್ಯಾಕ್ಗ್ರೌಂಡ್ ಎಲ್ಲ ವ್ಯವಸಾಯ ಸರ್, ಕೂಲಿ ಮಾಡಬೇಕು, ವ್ಯವಸಾಯ ಮಾಡಬೇಕು, ದುಡಿಬೇಕು, ನಮ್ಮನ್ನು ಸಾಕಬೇಕು, ನಮ್ಮ ಯಾವುದೋ ಒಂದು ಸ್ಥಾನಕ್ಕೆ ತರಲಿ ಬರಲಿ ಅಂತೇಳಿ ಕಷ್ಟಪಟ್ಟು ಓದಿಸಿದ್ದಾರೆ ಸರ್.
ನಿಮ್ಮ ಫ್ಯಾಮಿಲಿ ನೀವು ಒಬ್ಬರನ್ನ ಓದಿರೋದನ್ನ?
ನಾನು ಒಂದೇ ಸರ್ ಓದಿರೋದು. ನಮ್ಮ ತಮ್ಮ ಒಬ್ಬ ಎಂಟನೇ ಕ್ಲಾಸ್ ಓದಿದ್ದಾನೆ. ಅದು ಬಿಟ್ಟರೆ ನಾನು ನಮ್ಮ ತಮ್ಮ ಇಬ್ಬರೇ ಇರೋದು, ನಾನು ಒಂದೇ. ಯೂನಿವರ್ಸಿಟಿ ಕಷ್ಟಪಟ್ಟು ಜಾಯ್ನ್ ಆದೆ ಸರ್. ತರ್ಡ್ ರೌಂಡ್ ಅಡ್ಮಿಷನ್ ನಂದು. ನಮ್ಮ ಶಿವಪ್ರಕಾಶ್ ಸರ್ ಮಖ ಒಬ್ರಿಗೊಬ್ರು ನೋಡ್ಕೊಂಡಿಲ್ಲ, ಕರೆಸಿ ಅವರು ಆ ಸೀಟ್ ಕೊಡಿಸಿದ್ರು ನನಗೆ. ಆಮೇಲೆ ಶಾಂತನಾಯಕ್ ಸರ್ ಅಂತೇಳಿ ಅವರು ಸಪೋರ್ಟ್ ಮಾಡಿದ್ರು ಅಡ್ಮಿಷನ್ ಆಗಬೇಕಾದ್ರೆ. ಅಣ್ಣಾಜಿ ಕೃಷ್ಣಾರೆಡ್ಡಿ ಸರ್ ಅಂತ ಅವರು ಸಪೋರ್ಟ್ ಮಾಡಿದ್ರು. ಭಾರತಿ ಮೇಡಮ್ ಅಂತೇಳಿ ಇನ್ನೊಬ್ರು ಅವರು ಸಪೋರ್ಟ್ ಮಾಡಿದರು. ಈ ಎಲ್ಲರ ಸಪೋರ್ಟಿವಿಂದ ಎಮ್ ಎ ಅಡ್ಮಿಷನ್ ಮಾಡಿಸ್ಕೊಂಡೆ ಸರ್. ಎರಡು ಸಾವಿರದ ಹದಿನೇಳು ಏಪ್ರಿಲ್ ಹನ್ನೊಂದು ಸರ್. ಡಿಗ್ರಿ ಸೆಕೆಂಡ್ ಇಯರ್ ಓದ್ತಾ ಇದ್ದೆ ಅವಾಗ.
ಎಲ್ರಿಗೂ ನಮಸ್ಕಾರ. ಸ ಶ್ರೀ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದಲ್ಲಿ ಒಂದು ಹೊಸ ಅಧ್ಯಾಯ ಒಂದು ಅರ್ಥದಲ್ಲಿ ಪ್ರಾರಂಭ ಆಗಿದೆ ಅಂತ ಅನ್ಬೋದು. ಒಬ್ಬರು ತೃತೀಯ ಲಿಂಗಿಯವರು ನನ್ನನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಓದಿದ ಎಲ್ಲ ವಿಚಾರಗಳನ್ನು ನಾನು ತಿಳ್ಕೊಂಡೆ. ಹಾಗಾಗಿ ನಮ್ಮಲ್ಲಿ ನಾವು ಸಿಂಡಿಕೇಟ್ ಗಮನಕ್ಕೆ ತಂದು, ಮೊನ್ನೆ ಕುಲಪತಿಗಳ ಗಮನಕ್ಕೆ ತಂದು ಅದರಲ್ಲಿ ಮೀಸಲಾತಿಯನ್ನು ಕಲ್ಪಿಸ್ಕೊಟ್ವಿ ನಾವು. ಮೊನ್ನೆ ಅವ್ರನ್ನ ಅಪ್ಲಿಕೇಶನ್ ಕನ್ನಡ ವಿಭಾಗಕ್ಕೆ ಹಾಕಲಿಕ್ಕೆ ಹೇಳಿದ್ವಿ. ಆಮೇಲೆ ಮೂವತ್ತು ಜನ ಆ್ಯಕ್ಚುಲಿ ಕಾಂಪಿಟೇಟರ್ಸ್ ಇದ್ದರು ಆ ಒಂದು ಪೋಸ್ಟ್ಗೆ. ಆದರೆ ಇವರು ಸಹ ಕರೆಕ್ಟಾಗಿ ಒಂದು ಲೆಕ್ಚರಿಂಗ್ ಮಾಡೋದ್ರ ಮೂಲಕ ಜೊತೆಯಲ್ಲಿ ಮಾರ್ಕ್ಸ್ಗಳನ್ನಲ್ಲೂ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡಿದ್ದರು, ಎಲ್ಲ ರೀತಿಯಲ್ಲೂ ಅರ್ಹತೆ ಹೊಂದಿದ್ದರು. ಹಾಗಾಗಿ ನಮ್ಮ ಕುಲಪತಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಕಮಿಟಿ ಅವ್ರನ್ನ ಆಯ್ಕೆ ಮಾಡ್ತು. ಇವತ್ತಿನ ದಿವಸ ನಮ್ಮ ನಂದಿಹಳ್ಳಿ ಪಿ ಜಿ ಸೆಂಟರ್ನಲ್ಲಿ ಅವರು ಗೆಸ್ಟ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಒಂದೊಮ್ಮೆ ಒಳ್ಳೆಯ ಪ್ರಾಧ್ಯಾಪಕಿಯಾಗಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನೋದು ನಮ್ಮ ಆಶಯ. ಪಿ ಎಚ್ ಡಿ ಮಾಡಲಿಕ್ಕೂ ಹೇಳಿದ್ದೀವಿ. ಇದು ಒಂದು ಏನು ಉದ್ದೇಶ ಇಟ್ಕೊಳ್ತೈತೆ ಅಂದರೆ, ಅತ್ಯಂತ ತುಳಿತಕ್ಕೊಳಗಾದಂಥವರು, ನಿಕೃಷ್ಟತೆಗೆ ಒಳಗಾದಂಥವ್ರನ್ನ ಮೇಲಕ್ಕೆತ್ತುವ ನಿಟ್ಟಿನಲ್ಲಿ ಒಂದು ಮಹತ್ವದವಾದ ಹೆಜ್ಜೆಯನ್ನು ವಿಶ್ವವಿದ್ಯಾಲಯ ಇಡ್ತು. ಬಹುಶಃ ಕರ್ನಾಟಕದಲ್ಲಿ ನನಗೆ ಗೊತ್ತಿದ್ದ ಹಾಗೆ ವಿಶ್ವವಿದ್ಯಾಲಯಗಳಲ್ಲಿ ಈ ಥರದ ವ್ಯವಸ್ಥೆ ಎಲ್ಲೂ ಪ್ರಥಮವಾಗಿ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ಒಂದು ಉನ್ನತ ಮಟ್ಟದಲ್ಲಿ ಆಗಿರೋದು. ಅವರು ಒಂದು ಆದರ್ಶಪ್ರಾಯರಾಗ್ತಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಆ ಜನ ಬೇರೆ ಬೇರೆ ರೀತಿಯಲ್ಲಿ ಆ ಉದ್ಯೋಗದಲ್ಲಿ ಇಲ್ಲದೇ ಇರುವಂಥವರಿಗೆ ಇದೊಂದು ಸ್ಫೂರ್ತಿದಾಯಕ ಆಗುತ್ತೆ. ಮುಂದಿನ ದಿನಗಳಲ್ಲಿ ಎಲ್ರಿಗೂ ಇದು ಸ್ಫೂರ್ತಿದಾಯಕ ಆಗಲಿ ಅಂಥೇಳಿ ನನ್ನ ಒಂದು ಅಭಿಪ್ರಾಯ.
ಅಭ್ಯರ್ಥಿಗಳಂತ ಹೇಳ್ಬೋದು. ಕನ್ನಡ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಬೇಕಾದ್ರೆ ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಾದ್ರೆ ಅದನ್ನು ಮೂರು ರೀತಿ ವಿಭಾಗ ಮಾಡಿ ಅಧ್ಯಯನ ಮಾಡ್ತೇವೆ. ಒಂದನೇದು ಪ್ರಾಚೀನ ಅಥವಾ ಹಳೆಗನ್ನಡ ಸಾಹಿತ್ಯ, ಎರಡನೇದು ಮಧ್ಯಕಾಲೀನ ಅಥವಾ ಮೂರು ಭಾಗದಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ಸಾಹಿತ್ಯ ಅಧ್ಯಯನ ಮಾಡ್ತಕ್ಕಂತಹ ಸಾಹಿತ್ಯ ಅಭ್ಯರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ಈ ಜ್ಞಾನ ಇರಬೇಕಾಗುತ್ತೆ. ಈ ಜ್ಞಾನದ ನಂತರ ಸಾಹಿತ್ಯವನ್ನು ನಾವು ಜೀವನದಲ್ಲಿ ರೂಢಿಸ್ಕೊಳ್ಬೇಕು, ಅಧ್ಯಯನ ಮಾಡಬೇಕು, ಬೆಳೆಸ್ಕೊಳ್ಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದ ಬೇರುಗಳೇನಿದಾವಲ್ಲ ಆ ಬೇರುಗಳನ್ನು ತಿಳ್ಕೋಬೇಕು. ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಇವತ್ತು ನಾನು ಹೇಳ್ತಕ್ಕಂಥ ವಿಷಯ, ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಕನ್ನಡ, ಕನ್ನಡಿಗರು ಮತ್ತು ಕರ್ನಾಟಕದ ಬಗ್ಗೆ ಉಲ್ಲೇಖಗಳಂತ ಹೇಳಿ ಕೆಲವೊಂದು ಕವಿಗಳು ತಮ್ಮ ಕೃತಿಗಳಲ್ಲಿ ಕೆಲವೊಂದು ಕವಿಗಳು ತಮ್ಮ ಕೃತಿಗಳಲ್ಲಿ ಕನ್ನಡದ ಬಗ್ಗೆ ಕವಿರಾಜ ಮಾರ್ಗದ ಪ್ರಕಾರ ನಮ್ಮ ಕನ್ನಡಿಗರು ಕನ್ನಡಿಗರು ಕುರಿತು ಕುತ್ಕೊಂಡು ಓದದೇ ಇದ್ರು ಕೂಡ ಕುರಿತು ಓದದೇ ಇದ್ರು ಕೂಡ ಕವಿ ಸಾಹಿತ್ಯದ ಬಳಸಿಕೊಂಡರೆ ಸಾಕು, ಸಂಸ್ಕೃತದಲ್ಲಿ ಇನ್ನೇನು ಅಂದ್ರೆ ನಮ್ಮ ಕನ್ನಡ ಬಾಳೆ ಸುಲಿದಂತಹ ಬಾಳೆಹಣ್ಣಿನಂಗೆ ಸುಲಭವಾಗಿ. ನಮ್ಮ ಗುರುಗಳು ಕನ್ನಡ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಗೆಸ್ಟ್ ಲೆಕ್ಚರರ್ ಆಗಿ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.